ವಾಯುವಿಹಾರಕ್ಕೆಂದು ತೆರಳಿದ್ದ ಗ್ರಾಮ ಪಂಚಾಯಿತಿ ಸದಸ್ಯನ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿದ್ದ ಘಟನೆ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗದಲ್ಲಿ ನಡೆದಿದೆ. ಮಂಜುನಾಥ್ ಬೀದಿ ನಾಯಿಗಳ ದಾಳಿಗೆ ತುತ್ತಾದ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಎಂದಿನಂತೆ ಬೆಳಗ್ಗೆ ವಾಯುವಿಹಾರಕ್ಕೆಂದು ಹೋದಾಗ ಅವರ ಮೇಲೆ 5-6 ಬೀದಿ ನಾಯಿಗಳು ದಾಳಿ ಮಾಡಿವೆ. ಅದರಲ್ಲಿ 2 ಬೀದಿ ನಾಯಿಗಳು ಆತನ 2 ಕೈಗಳನ್ನು ಕಚ್ಚಿ ಗಾಯಗೊಳಿಸಿದ್ದು, ಮಂಜುನಾಥ್ davanagere ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದೀಗ ಗ್ರಾಮ ಪಂಚಾಯಿತಿ ಸದಸ್ಯನ ಮೇಲೆಯೇ ಬೀದಿ ನಾಯಿಗಳು ದಾಳಿ ಮಾಡಿದ್ದು, ಕೂಡಲೇ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಗ್ರಾಮ ಪಂಚಾಯಿತಿ ಮುಂದಾಗಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಉಚ್ಚಂಗಿದುರ್ಗ ಬೆಳಿಗ್ಗೆ 4 ಗಂಟೆಗೆ ಎದ್ದು ವಾಕ್ ಹೋಗಕ್ಕೆ ಹಚ್ಚಿದ್ವಿ. ಬೀದಿ ನಾಯಿ ದಾರ್ಯಾಗ ಅಟ್ಯಾಕ್ ಮಾಡಿ ಕಡ್ದ್ಬಿಟ್ಟ ಸರ್.
ಎಲ್ಲೆಲ್ಲಿ
ಬತ್ತಿ ಬೀದಿ ನಾಯಿ ಕೈಗೆ ಸರ್, ಕೈಗೆ ಅಷ್ಟೇ, ಕೈ ಅಷ್ಟೇ ಸರ್ ಕೊಟ್ಟು.
ಎರಡು ಎರಡು
ಹ್ಞೂ, ಭಾಳ ಅದಾವೆ ರೀ. ಆಲಮ್ ತೋಪ್ನ್ಯಾಗ, ಉಚ್ಚಂಗಿದುರ್ಗ ಊರಾಗ ಭಾಳ ನಾಯಿ ಅದಾವೆ ರೀ. ಭಾಳ ಜನಕ್ಕೆ ಭಾರಿ ಪ್ರಾಬ್ಲಮ್ ಮಾಡ್ತವೆ. ಸ್ವಲ್ಪ ನಾಯಿಗಳೆಲ್ಲ ಹಿಡ್ದು ಏನಾರ ಒಂದು ಇದು ಮಾಡಿದ್ರೆ ಭಾರಿ ಒಳ್ಳೇದಾಕತ್ರಿ. ಅಧಿಕಾರಿಗಳು ಏನು ಬರ್ತಾರೆ ಸಹ, ಹೆಚ್ಚು ಕಮ್ಮಿ ಆದ್ರೆ ನೋವು ಅನ್ಭವ್ಸೋರು, ಕಡ್ಸ್ಕೊಂಡಾರ ಅನ್ಭವಿಸ್ತಾರೆ ಸರ್. ಆಮೇಲೆ ಅಧಿಕಾರಿಗಳು ಕಣ್ಣಲ್ಲಿ ನೋಡಿ ಬರಕ್ಕೆ ಹೋಗ್ಬೇಕು ಸರ್.
ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಿರ್ತೀವಿ.
ಕೂಲಿನಾಲಿ ಮತ್ತು ಕೂಲಿ ಹೋಗ್ತೇವೆ ಸರ್. ಈ ಕೂಲಿ ಹೋಗೋದಕ್ಕೆ ಒಂದು ಸ್ವಲ್ಪ ಸುಗರ್ ಇರೋದಕ್ಕೆ ವಾಕ್ ಹೋಗ್ಬೇಕಲ್ಲ ಸರ್. ಅದಕ್ಕೆ ವಾಕ್ ಹೋಗಿ ಗಾಡಿಗೆ ಟೈಮ್ ಆಕತಿ ಅಂತಂದು ಜಲ್ದಿ ಹೋದ್ವಿ ಸರ್. ಹಂಗಾಗಿ ಹಂಗಾಯ್ತು ಸರ್. ಬಂದದ್ದು ನನ್ನ ಹತ್ರ ಎರಡೇ ನಾಯಿ ಸರ್. ಭಾಳ ಇದ್ದವು ಅವು ಹೋದ್ವು. ಎರಡು ನಾಯಿ ಬಿಟ್ಟು ಹೋಗ್ಲಿಲ್ಲ ಸರ್ ನಾನು. ಹಂಗೆ ಭಾಳ ಒಂದು ಸ್ವಲ್ಪ ಭಾಳ ಇದಾಗಿದೆ ಸರ್ ಕೈಯಲ್ಲಿ.